ಆಕ್ಸಿಜನ್ ಸಪ್ಲೈ ಮಾಡೋಕ್ಕಾಗದೆ ಕಳೆದ ವರ್ಷದಲ್ಲಿ ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಸತ್ರು? ಆಗ ಬಸವರಾಜ ಬೊಮ್ಮಾಯಿ ರಾಜೀನಾಮೆ ಕೊಟ್ಟರು. ಅದಕ್ಕೆ ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಸರ್, ನಿಮ್ಮ ಸರ್ಕಾರ
ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾಯಿಸಬೇಕು ಅಂತ ಹೇಳಿ ತುಮಕೂರು ಹೆಸರನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾವಣೆ ಮಾಡಬೇಕು ಅಂತ ಹೇಳಿ ಪರಮೇಶ್ವರ್ ಅವರು ಸರ್ಕಾರಕ್ಕೆ ಒಂದು ಪ್ರಸ್ತಾವ ಸಲ್ಲಿಸಿದ್ವಿ ಅಂತ ಹೇಳಿ.
ಆ ಯಾರು ಹೇಳುದು ನಿಮಗೆ? ಕ್ಯಾಬಿನೆಟ್ ಮುಂದೆ ಬರ್ಲಿಲ್ವ?
ಗ್ರೇಟರ್ ಬ್ಯಾಂಗ್ಳೂರ್ ಸೇರಿಸ್ಬೇಕು ಅಂತ ಅವ್ರು ಹೇಳ್ತಾರೆ. ಗ್ರೇಟರ್ ಬ್ಯಾಂಗ್ಳೂರ್ಗೆ ಅದು ಸೇರಿಸ್ಬೇಕು ಅಂತ ಹೇಳ್ತಾರೆ ಕ್ಯಾಬಿನೆಟ್.
ಕ್ಯಾಬಿನೆಟ್ ಇದು ಬರಲಿ, ಕ್ಯಾಬಿನೆಟ್ ಮುಂದೆ ಬಂದಾಗ ಚರ್ಚೆ ಮಾಡೋಣ.
ಸರ್, ನಿಮ್ಮ ಸರ್ಕಾರದ ಪುನಃ ಆಯೋಗ ವರದಿ ಇವೆಲ್ಲ ಸೇರಿ ಅನೇಕ ಆಯೋಗಗಳು ಮಾಡಿದ್ದೀರಿ, ತನಿಖಾ ವರದಿಗಳು ಕೋವಿಡ್ ಹಗರಣಕ್ಕೂ ಸೇರಿದಂತೆ. ಅವಾಗ ಅವೆಲ್ಲ ತಾರ್ಕಿಕ ಅಂತ ಲಾಜಿಕಲ್ ಎಂಡ್ ಯಾವಾಗ ಆಗುತ್ತೆ ಅಂತ?
ಏನ್ ನೋಡಪ್ಪ, ಒಂದು ನಾವು ಈಗಾಗಲೇ ಒಂದು ತನಿಖೆ ಮಾಡಲಿಕ್ಕೆ ಒಂದು ಒನ್ ಮ್ಯಾನ್ ಕಮಿಷನ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಅದು ಒಂದು ತಿಂಗಳಲ್ಲಿ 30 ದಿನದಲ್ಲಿ ವರದಿ ಕೊಡಿ ಅಂತ ಹೇಳಿ. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ಹೊಸ ಜಾತಿ ಗಣತಿಗೆ ತಮ್ಮ
ಅದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ, ಟೈಮ್ ಕೊಟ್ಟಿದ್ದೀವಿ, ಆ ಟೈಮ್ ಒಳಗಡೆ ಕೊಡಬೇಕು.
ಸರ್, ರಾಜ್ಯ ಸರ್ಕಾರ
ಕಾಂತರಾಜು ಆಯೋಗದ ವರದಿ ಹಿನ್ನಡೆ ನಿಮ್ಗೆ ಅಂತ ಒಂದು ಮಾಹಿತಿ ಇದೆ ಸರ್. ಕಾಂತರಾಜು ಆಯೋಗದ ಬೇಡ ಅಂತ ಹೈಕಮಾಂಡ್ ಏನ್ ಹೇಳ್ತಾ ಇದೆ, ಸಿದ್ದರಾಮಯ್ಯಗೆ ನಿರಾಸೆ ತಂದಿದೆ ಅಂತಕ್ಕಂಥ ಒಂದು ಮಾಹಿತಿ.
ಹೈಕಮಾಂಡ್ ಏನು ಹೇಳ್ತದೆ ಅದನ್ನ ತಗೊಂಡು ಇದು it is not my decision, it is not the decision of the cabinet, it is not the decision of our government, it's a decision of the high command. ಇನ್ನೊಂದು ಸರ್ವೆ ಮಾಡಿ ಅಂತೇಳಿ, ಎನ್ಯುಮರೇಷನ್ ಮಾಡಿ ಅಂತೇಳಿ ಹೈಕಮಾಂಡ್ನವರು ಹೇಳಿರ್ತಾರೆ.
ಸರ್, ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸೇರಿದಂತೆ ಅನೇಕ ಉದ್ಯೋಗ, ಲಕ್ಷಾಂತರ ಉದ್ಯೋಗಗಳು ಖಾಲಿ ಇದೆ. ವಿವಿಧ ಇಲಾಖೆಗಳೆಲ್ಲ ಹೊರಗುತ್ತಿಗೆನೇ ಇದೆ. ಸರ್ಕಾರ ನಿರೀಕ್ಷಿತ ಮಟ್ಟದಲ್ಲಿ ಭರ್ತಿ ಮಾಡೋಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ. ಆಡಳಿತ ಯಂತ್ರ ತುಂಬಾ ಆಮೆ ವೇಗದಲ್ಲಿ ಸಾಗ್ತಾ ಇದೆ.
ಎಲ್ಲೆಲ್ಲಿ ಕಡಿಮೆ ಇದೆ ಅಲ್ಲಿ ಗೌರವ ಎಂಥದ್ದು ಅತಿಥಿ ಉಪನ್ಯಾಸಕರನ್ನ ಮಾಡಿದ್ದೀವಿ.
ಅತಿಥಿ
ನಾವು ಇನ್ನೂ ಅತಿಥಿ ಉಪನ್ಯಾಸಕರನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಮಾಡ್ತೀವಿ. ಆಮೇಲೆ ಅವ್ರ ಸಂಬಳನೂ ಕೂಡ ಜಾಸ್ತಿ ಮಾಡಿದ್ದೀವಿ, ಸೌಲಭ್ಯ ಎಲ್ಲ ಒದಗಿಸ್ಕೊಟ್ಟಿದ್ದೀವಿ. ಅದರಿಂದ ಎಜುಕೇಷನ್ಗೆ ನಮ್ಮ ಸರ್ಕಾರ both primary education and higher education ಒತ್ತು ಕೆಲಸ ಮಾಡ್ತಾರೆ.
ಸರ್, ಮೋದಿ ಸರ್ಕಾರಕ್ಕೆ ನೀವು ಮೊನ್ನೆ ಶೂನ್ಯ ಅಂಕ ಕೊಟ್ಟಿದ್ದೀರಿ. ಆದ್ರೆ ಒಂದು ರಿಪೋರ್ಟ್ ಹೇಳ್ತಾ ಇದೆ, ದೇಶದಲ್ಲಿ ಬಡತನ ಭಾರಿ ಕುಸಿತ ಆಗಿದೆ, ಕಡಿಮೆ ಆಗಿದೆ ಅಂತ.
ಅದು ಅವರಿಂದ ಆಗಿಲ್ಲ. ಬಡತನ ಏನ್ ಮಾಡಿದ್ರು ಬಡತನ ಕಡಿಮೆ ಮಾಡ್ಲಿಕ್ಕೆ? ಈಗ ಹೇಳಪ್ಪ.
ಸರ್, ರಿಪೋರ್ಟ್ ಅಲ್ಲಿ
ಎಲ್ಲ ನೀವು ಬಿಜೆಪಿ ಪರ ಪ್ರಶ್ನೆ ಕೇಳ್ತಾ ಇದ್ದೀರ.
ಸರ್, ಪತ್ರಿಕೆಯಲ್ಲಿ ಬಂದಿರ್ತಕ್ಕಂಥ ರಿಪೋರ್ಟ್ ಹೇಳ್ತಾ ಇರೋದು ನಾವು.
ಅಲ್ಲ, ಪತ್ರಿಕೆಯಲ್ಲಿ ಆಯ್ತು ಕೇಳಪ್ಪ ನೀನು. ಈ ಜನ ಇದ್ದಾರೆ, ನೀನು ಕೇಳ್ತಾ ಇಲ್ಲ, ನೀನು ಒಬ್ಬನೇ ಕೇಳ್ತಾ.
ಅಲ್ಲ, ಬಡತನ ತುಂಬಾ ಕುಸಿದಿದೆ ದೇಶದಲ್ಲಿ ಅಂತ.
ಆಯ್ತು, ಬಡತನ ಕಡಿಮೆ ಆಗಿದೆ. ಬಡತನ ಕಡಿಮೆ ಆಗಿರೋದು ನಮ್ಮ ಇದು ಮತ್ತೆ ಗರೀಬಿ ಹಠಾವೋ ಆ ಕಾರ್ಯಕ್ರಮದಿಂದ ಇವತ್ತಿನವರೆಗೂ ನಡ್ಕೊ ಬಂದಿದೆ. ಬಡತನ ಮಿಟಿಗೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಪ್ರೋಗ್ರಾಮ್ಸ್ಗಳು ನಡ್ಕೊಂಡು ಬಂದಿದ್ದಾವೆ, ಅದರಿಂದ ಕಡಿಮೆ ಆಗಿದೆ.
ಸರ್, ಜಲಜೀವನ್ ಮಿಷನ್ ಮತ್ತೆ ಕುಸುಮ ಬಿ ಎಲ್ಲ ಕೂಡ ರಾಜ್ಯ ಸರ್ಕಾರದ ವಂತಿಗೆ ಪಾಲು ಜಾಸ್ತಿ ಇದೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ತನ್ನದೇ ಯೋಜನೆ ಅಂತ ಹೇಳೋ ಕಾರಣಕ್ಕೋಸ್ಕರ
ನೋಡಪ್ಪ, ಇದು 50% ರಾಜ್ಯ ಸರ್ಕಾರ ಕೊಡೋದು, 30% ಮಾತ್ರ ಕೇಂದ್ರ ಸರ್ಕಾರ, 20% ಬೆನಿಫಿಷಿಯರಿ ಕೊಡೋದು ಅಲ್ವಾ?
50% ರಾಜ್ಯ ಸರ್ಕಾರ, ಕುಸುಮ್ ಬಿ, 30% ಕೇಂದ್ರ ಸರ್ಕಾರ. ಹೊಸ
ಹಾ, ಅದನ್ನೇ ಹೇಳ್ತೇನೆ ನಾನು.
ಕುಸುಮ್ ಬಿ
ಹೌದಾ,
ಅದೇ ಅವ್ರು ನಮ್ಮದೇ ಯೋಜನೆ ಅಂತ ಇದ್ದಾರೆ ಅವರು.
ಅವ್ರಿಗೆ ಹೆಚ್ಚು ಪ್ರಚಾರ ಸಿಗ್ತಾ ಇದೆ.
ಈ ಅನೇಕ ಈಗ ನಾವು ಮೋರ್ ದನ್ 50% ಕೊಡ್ತೀವಿ. ಪ್ರಧಾನಮಂತ್ರಿ ಎಂಥದ್ದು ಜಲಜೀವನ್ ಮಿಷನ್ ನಾವು 50. ಆಮೇಲೆ ಆಸ್ಪತ್ರೆ ಎಂಥದ್ದು
ಜನೌಷಧಿ,
ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ನಾವು ಎಷ್ಟು ಜಾಸ್ತಿ ಕೊಡ್ತೀವಿ, ನಾವ್ಯಾಕೆ ಜಾಸ್ತಿ ಕೊಡ್ತೀವಿ? ಆದರೂ ಪ್ರಧಾನಮಂತ್ರಿ ಆರೋಗ್ಯ ಎಂಥದ್ದು ಯೋಜನೆ ಅಭಿಯಾನ,
ಆಯುಷ್ಮಾನ್, ಆಯುಷ್ಮಾನ್.
ಆಯುಷ್ಮಾನ್ ಯೋಜನೆ.
ಈ ತರಹ ನೋಡಪ್ಪ, ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ಪ್ರಧಾನಮಂತ್ರಿಗಳ ಹೆಸರು ಇರ್ತವೆ, ನಾವೇ ಜಾಸ್ತಿ ಕೊಡ್ತೀವಿ. ಯಾಕೆ ಮಾಡ್ತೀವಿ ಅಂತಂದ್ರೆ, ಈಗ ಕುಸುಮ
ಸಿ
ಬಿನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ 30% ಬರ್ತದೆ ಅಂತ ಅಂದ್ಬಿಟ್ಟು ನಾವು ಒಪ್ಕೋತೀವಿ. 30% ಒಪ್ಪದೆ ಹೋದ್ರೆ 30% ಬರಲ್ವ ನಮಗೆ?
ರೈತರಿಗೆ ಒಳ್ಳೇದಾಗಲಿ.
ರೈತರಿಗೆ ಒಳ್ಳೇದಾಗಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ
ಸರ್, ಎತ್ತಿನಹೊಳೆ ಯಾವಾಗ ಮುಗಿಯುತ್ತೆ ಸರ್?
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ
ಎತ್ತಿನಹೊಳೆ ಯೋಜನೆ ಯಾವಾಗ ಮುಗಿಯುತ್ತೆ ನಮ್ಮ ಜಿಲ್ಲೆಗೆ?
ಇದು ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ.
ಯಾಕಂದ್ರೆ ಮುನಿಯಪ್ಪ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ನಮ್ಮ ಜಿಲ್ಲೆಗಳಿಗೆ ಬರ್ತಾ ಇಲ್ಲ ಅಂತ.
ನನ್ನ ಪ್ರಕಾರ ಇನ್ನು 2 ವರ್ಷದಲ್ಲಿ ಮುಗೀತು. 2 ವರ್ಷದಲ್ಲಿ ನಾನು ಒಂದು ಮೀಟಿಂಗ್ ಕರೆದಿದ್ದೀನಿ ಎತ್ತಿನಹೊಳೆ ಬಗ್ಗೆ. ಈ ಭಾಗದ ಚಿಕ್ಕಬಳ್ಳಾಪುರ, ಕೋಲಾರ ಗ್ರಾಮಾಂತರಗಳು, MLAಗಳು, ಆಮೇಲೆ ಇದು ಡಿಪಾರ್ಟ್ಮೆಂಟ್.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಚೆನ್ನಾಗಿದೆ.
ಖಜಾನೆ ಏನು ಖಾಲಿ ಆಗಿಲ್ವಾ? ಗ್ಯಾರಂಟಿಗಳಿಂದ ಖಜಾನೆ ಏನು ಖಾಲಿ ಆಗಿಲ್ವಾ?
ಗ್ಯಾರಂಟಿಗಳಿಗೂ ಒದಗಿಸ್ತೀವಿ ದುಡ್ಡನ್ನ, ಅಭಿವೃದ್ಧಿ ಕೆಲಸಗಳಿಗೂ ಒದಗಿಸ್ತೀವಿ. ಈಗ ನೋಡಪ್ಪ, ನಿನಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಹೋದ ವರ್ಷ 52,000 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಈ ವರ್ಷ 83,000 ಕೋಟಿ ಆಗಿದೆ. ನೀನೇನು ಅನ್ಸುತ್ತೆ? ಗೋಳಿ ಆಗಿದೆಯಾ? 31,000 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹೆಚ್ಚಾಗಿದೆ ಒಂದು ವರ್ಷದಲ್ಲಿ. That means ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡು ಕೊಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡು ಕೊಡ್ತೀವಿ. ಗ್ಯಾರಂಟಿ ಯೋಜನೆಗಳಿಗೆ more than 50 crores, 55,000 crores
ನಿಮ್ಮ ಸರ್ಕಾರಕ್ಕೆ ಎಷ್ಟು ಕೊಡ್ತೀರಿ ಸರ್ ಅಂಕ 10ರಲ್ಲಿ?
ಕೊಡ್ತಾ ಇದ್ದೀವಿ.
ನಿಮ್ಮ ಸರ್ಕಾರಕ್ಕೆ 10ರಲ್ಲಿ ಎಷ್ಟು ಅಂಕ ಕೊಡ್ತೀರಾ ನಿಮ್ಮ ಸರ್ಕಾರಕ್ಕೆ?
ಇಲ್ಲಿ ನಾವು ಎಲ್ಲ ಏನೇನು ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದೀವಿ, 593 ಮ್ಯಾನಿಫೆಸ್ಟೋನಲ್ಲಿ ಭರವಸೆಗಳಲ್ಲಿ 242 ಭರವಸೆಗಳನ್ನು ಈಡೇರಿಸಿದ್ವಿ. ನೀವೇ ಹೇಳಿ ಎಷ್ಟು ಮಾರ್ಕ್ಸ್ ಕೊಡ್ಬೋದು?
2 ವರ್ಷದಲ್ಲಿ.
ಅವರು 600 ಭರವಸೆಗಳು ಹೇಳಿ not even 10% ಕೂಡ ಇಂಪ್ಲಿಮೆಂಟ್ ಮಾಡಲಿಲ್ಲ. ಅವ್ರಿಗೆ ಎಷ್ಟು ಕೊಡಬೇಕು, ನಮ್ಗೆ ಎಷ್ಟು ಕೊಡಬೇಕು?
Thank you sir, thank you.
Thank you.